ಷದ್ವರ್ಷ ಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಒಂದು ಅದ್ಭುತವಾದ ಪ್ರಸಂಗ. ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಅಂತ ಹೊರಟಿದ್ದಾನೆ. ಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಹೋಗುವ ಸಂದರ್ಭದಲ್ಲಿ ಕೃಷ್ಣನ ಜೊತೆಗೆ ವೇದವ್ಯಾಸದೇವರು ಪರಶುರಾಮದೇವರು ಇಬ್ಬರು ಹೋದರಂತೆ. ಯಾಕೆ ಹೋದರು ಅಂತ ಶ್ರೀಮದಾಚಾರ್ಯರು ಕಾರಣ ಕೊಟ್ಟದ್ದನ್ನು ಕೇಳಿದರೆ ನಾವೆಲ್ಲ ಶಾಸ್ತ್ರಗ್ರಂಥಗಳನ್ನು ಮುಟ್ಟುವುದಕ್ಕೆ ಯೋಗ್ಯತೆಯನ್ನು ಪಡೆದಿದ್ದೇವಾ ಅಂತ ಅನಿಸುತ್ತೆ. ಅನಿಸೋದಲ್ಲ, ಪೂರ್ಣವಾದ ಅಧಿಕಾರ ಯೋಗ್ಯತೆ ನಮ್ಮದು ಅಲ್ಲವೇ ಅಲ್ಲ ಅಂತ ನಿರ್ಧಾರವಾಗತ್ತೆ. ಯೋಗ್ಯತೆ ಇಲ್ಲವೇ ಇಲ್ಲ ಅಂತಲ್ಲ, ಪೂರ್ಣ ಯೋಗ್ಯತೆ ಇಲ್ಲ, ಬಹಳ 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 ಅಲ್ಪ ಯೋಗ್ಯತೆ ನಮ್ಮದು ಅನ್ನುವುದು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಈ ಒಂದು ನಿರ್ಣಯದಿಂದ ನಮಗೆ ಗೊತ್ತಾಗುತ್ತೆ. ವೇದವ್ಯಾಸದೇವರು ಪರಶುರಾಮದೇವರು ಉಪಸ್ಥಿತರಿದ್ದರು ಅಂತ ಬರುತ್ತೆ, ಯಾಕೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಕಾರಣವನ್ನು ಹೇಳ್ತಾರೆ. ಏಕೋಪಿ ವಿಷ್ಣು ಸತು ಭಾರ್ಗವಾತ್ಮ ವ್ಯಾಸಸ್ಸ ಶಿಷ್ಯಸ್ತದನನ್ಯ ದೃಶ್ಯ. ಪಾಠಾಂತರವೂ ಇದೆ. ಯಯೌ ತದುಕ್ತೇರ್ಹಿ ಗುಣಾನ್ ಪ್ರವೇತ್ತುಂ ನಾನ್ಯೋ ಹಿ ಶಕ್ತಸ್ತಮೃತೇ ಯತಃ ಪ್ರಭುಂ. ಕೌರವರ ಸಭೆ, ದುಷ್ಟರ ದುರ್ಜನರ ಸಭೆ, ಶಿಷ್ಟರು ಇದ್ದಾರೆ, ಸಜ್ಜನರು ಇದ್ದಾರಲ್ಲಿ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಧೃತರಾಷ್ಟ್ರ, ವಿದುರ, ಇನ್ನನೇಕ ಸಜ್ಜನರೂ ಇದ್ದಾರೆ. ಉಳಿದವರೆಲ್ಲ ಕೌರವರು ಮಹಾ ದುಷ್ಟರು, ಸಾಕ್ಷಾತ್ ಅಸುರರ ಅವತಾರ, ದೈತ್ಯರ ಅವತಾರ, ದೋಷ ಸ್ವರೂಪರು. ಇಂತಹ ಸಭೆ ಒಂದರ್ಥದಲ್ಲಿ ದೇವದಾನವರ ಸಭೆ. ಅಂತಹ ಸಭೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಉಪನ್ಯಾಸ ಆಗಬೇಕು, ಸಂಧಾನದ ಉಪದೇಶ ಆಗಬೇಕು. ಆ ಕೃಷ್ಣ ಪರಮಾತ್ಮ ಸಂಧಾನದ ಪ್ರಸಂಗದಲ್ಲಿ ಮಾಡುವ ಏನು ಅನುಸಂಧಾನ ಇದೆ, ಆ ಪ್ರವಚನ ಇದೆ, ನುಡಿ ಮುತ್ತುಗಳಿವೆ, ಅವುಗಳ ಅರ್ಥವನ್ನು ಕುಳಿತವರಲ್ಲಿ ಒಬ್ಬರಾದರೂ ತಿಳ್ಕೋಬೇಕಲ್ಲ ಅಂತ. ಯಾರಿಗೂ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಕೃಷ್ಣನ ಮಾತನ ಪರಿಪೂರ್ಣವಾದ ಗಾಂಭೀರ್ಯವನ್ನ ಯಾರೂ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅರ್ಥ ಮಾಡಿಕೊಳ್ಳಿ, ಇದೇನೋ ಅಲ್ಲಿ ಯಾವುದೋ ಒಂದು ಗಹನವಾದ ಶಾಸ್ತ್ರಾರ್ಥ ವಿಚಾರ ನಡೆದಿಲ್ಲ.
ಯಾವುದೋ ಪರಮಾಣು ತತ್ವದ ಬಗ್ಗೆ ವಿಮರ್ಶೆ ನಡೆದಿಲ್ಲ. ಬ್ರಹ್ಮಾಂಡದ ಹೊರಗೆ ಅವ್ಯಾಕೃತ ಆಕಾಶದೊಳಗಿರುವ ಪರಮಾತ್ಮನ ಅತ್ಯದ್ಭುತವಾದ ಲೀಲೆಗಳ ಚಿಂತನ ಅಲ್ಲ ಅದು. ಪಾಂಡವರಿಗೆ, ಧರ್ಮರಾಜನಿಗೆ ರಾಜ್ಯವನ್ನು ಕೊಡು, ಪೂರ್ಣ ರಾಜ್ಯ ಅಲ್ಲ, ಅರ್ಧ ರಾಜ್ಯ ಕೊಡು, ಕೊನೆಯ ಪಕ್ಷ ಒಂದು ಐದು ಊರುಗಳನ್ನಾದರೂ ಕೊಡು ಅಂತ ಕೃಷ್ಣ ಕೇಳಿದ್ದು ಸಂಧಾನಕ್ಕೆ ಸೂತ್ರದ ರೂಪದಲ್ಲಿ. ಇದರೊಳಗೆ ಏನ್ ತತ್ವ ಅಡಗಿರಬಹುದು, ಏನ್ ರಹಸ್ಯ ಇರಬಹುದು, ಏನ್ ಅದ್ಭುತ ಇರಬಹುದು, ನಮಗೆ ಊಹೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಯಾರಿಗೂ ತಿಳಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ ಶ್ರೀಮದಾಚಾರ್ಯ ಅಂದಮೇಲೆ ನಾವೇನು ತಿಳ್ಕೊಳ್ಳೋದು? ಎಂಥ ಮಾತಿದೆ ನೋಡಿ, ಅದನ್ನೇ ನಾವು ತಿಳಿಯಬೇಕಾದದ್ದು. ಅಂದರೆ ಒಟ್ಟಾರೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಈ ನಿರ್ಣಯದಿಂದ ನಮಗೇನು ತಿಳಿಸ್ತಾರೆ ಅಂದರೆ, ಭಗವಂತನ ಯಾವುದೇ ಒಂದು ಮಾತಾಗಿರಬಹುದು, ಅದು ಶಾಸ್ತ್ರದ ಮಾತಾಗಿರಬಹುದು, ವ್ಯವಹಾರದ ಮಾತಾಗಿರಬಹುದು, ಆದರೆ ಅದು ಮಾತ್ರ ಎಷ್ಟೇ ಲೌಕಿಕವಾದ ವಿಷಯವಾದರೂ ಲೋಕಾತೀತವಾಗಿರುತ್ತೆ. ಎಷ್ಟೇ ವ್ಯವಹಾರದ ಸಂಬಂಧಪಟ್ಟ ಮಾತವಾಗಿದ್ದರೂ ಕೂಡ ಅದನ್ನು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲದೆ ಇದ್ದಷ್ಟು ಗಂಭೀರವಾದಂತಹ ವಿಷಯಗಳನ್ನು ಪರಮಾತ್ಮ ಅಲ್ಲಿ ನಿರೂಪಣೆ ಮಾಡಿರ್ತಾನೆ. ಅವರವರ ಯೋಗ್ಯತೆ ಇದ್ದಷ್ಟು ಅವರಿಗೆ ಅರ್ಥವಾಗತ್ತೆ, ಆದರೆ ಅಷ್ಟೇ ಅರ್ಥಗಳಿದೆ ಅಂತ ಮಾತ್ರ ಯಾರೂ ತಿಳಿಯಬೇಡಿ. ಶ್ರೀಮದ್ ಆಚಾರ್ಯರ ಅಣುಭಾಷ್ಯದ ಬಗ್ಗೆನೇ ನಾರಾಯಣ ಪಂಡಿತಾಚಾರ್ಯರು ಹೇಳ್ತಾರೆ, ಅನಂತೋರ್ಥ ಪ್ರಕಟಿತ ತ್ವಯಾಣೋ ಭಾಷ್ಯ ಸಂಗ್ರಹೇ ಕೃಷ್ಣೇನೇವ ಆನನಾಂತರೇ. ಏನು ಅನಂತೋರ್ಥ ಪ್ರಕಟಿತ ತ್ವಯಾಣೋ ಭಾಷ್ಯ ಸಂಗ್ರಹೇ ಅಹೋ ಆತ್ಮಪರಿಜ್ಞಪ್ತೈ ಕೃಷ್ಣೇನೇವ ಆನನಾಂತರೇ. ಆ ಕೃಷ್ಣ ತಾನು ಬಾಯಿ ತೆಗೆದಾಗ ತನ್ನ ಮುಖದಲ್ಲಿ ಬ್ರಹ್ಮಾಂಡ ತೋರಿಸಿದ ಅಂತ. ಬಾಯಿ ತೆಗೆಯೋದು ಎರಡಕ್ಕೆ ತೆಗಿತಾರೆ ಗೊತ್ತಾ? ಬಾಯಿಯಲ್ಲಿ ಇಬ್ಬರಿದ್ದಾರೆ ಗೆಳೆಯಂದ್ರು, ರಸಜ್ಞ ವಿಪಣ, ಪುರಂಜನೋಪಾಖ್ಯಾನದಲ್ಲಿ ಬರತಕ್ಕಂತಹ ವಿಷಯ. ಆ ಇಬ್ಬರು ಗೆಳೆಯಂದರಿಂದ ಎರಡು ಕಡೆಗೆ ಹೋಗಬೇಕು, ಒಂದು ಆಪಣ, ಇನ್ನೊಂದು ಬಹುದನ ಅಂತ. ಆ ವಿಪಣ ಎಂಬ ಮಂತ್ರಿಯ ಸಹಾಯದಿಂದ ಆಪಣ ಎಂಬ ದೇಶಕ್ಕೆ ಹೋಗಬೇಕು ಜೀವ. ರಸಜ್ಞ ಎಂಬ ಮಂತ್ರಿಯ ಸಹಾಯದಿಂದ ಬಹುದನ ಅನ್ನುವಂತಹ ದೇಶಕ್ಕೆ ಹೋಗ್ತಾನೆ ಈ ಜೀವ ಅಂತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂಧದಲ್ಲಿ ಬರುತ್ತೆ, ಪುರಂಜನೋಪಾಖ್ಯಾನದಲ್ಲಿ. ಹಾಗಾಗಿ ಇದೆಲ್ಲ ಜೀವರಿಗೆ ಸಂಬಂಧಪಟ್ಟದ್ದು, ದೇವರಿಗೆ ಅಲ್ಲ. ವಿಷಯ ಸ್ಮರಣೆಗೆ ಬರುವುದಕ್ಕೆ ಹೇಳಿದ್ದಷ್ಟೇ. ಹಾಗಾದರೆ ಮುಖದಿಂದ ಮನುಷ್ಯ ಎರಡು ಕೆಲಸವನ್ನು ಮಾಡ್ತಾನೆ.
ಕಿವಿ ಎರಡು, ಕೆಲಸ ಒಂದೇ, ಕೇಳೋದು. ಆದರೆ ಮುಖ ಒಂದು, ಕೆಲಸ ಎರಡು, ಮಾತನಾಡೋದು, ತಿನ್ನೋದು. ಶ್ರೀಕೃಷ್ಣ ಪರಮಾತ್ಮ ತನ್ನ ಮುಖದಲ್ಲಿ ಇಡೀ ಬ್ರಹ್ಮಾಂಡವನ್ನು ತೋರಿಸಿದ. ಇಡೀ ಜಗತ್ತೇ ತನ್ನೊಳಗಿದೆ, ಇಡೀ ಜಗತ್ತನ್ನೇ ತಾನು ಭಕ್ಷಣೆ ಮಾಡುತ್ತಾನೆ. ಪ್ರಳಯ ಕಾಲದಲ್ಲಿ ಆ ಶಕ್ತಿ ಸಾಮರ್ಥ್ಯ ತನ್ನಲ್ಲಿದೆ ಅಂತ ಪರಮಾತ್ಮ ತೋರಿಸಿದ್ದಾನೆ. ಹೇಗೋ ಹಾಗೆ ಶ್ರೀಮದಾಚಾರ್ಯರು ಅಣುಭಾಷ್ಯದಲ್ಲಿ ಅನಂತ ಅರ್ಥಗಳನ್ನು ತೋರಿಸಿದ್ದಾರೆ ಅಂತ. ಇನ್ನೊಂದು, ಮುಖದಿಂದ ಮಾಡುವ ಕೆಲಸ ಅಂದರೆ ಮುಖದಿಂದ ಮಾತನಾಡೋದು. ಕೃಷ್ಣೇನೇವ ಆನನಾಂತರೇ, ಸಂಧಾನದ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಾನು ಬಾಯಿ ತೆಗೆದರೆ, ಒಂದು ಮಾತಾಡಿದರೆ ಅನಂತ ಅರ್ಥಗಳನ್ನು ಅದರಲ್ಲಿ ತುಂಬಿ ತೋರಿಸಿದನಲ್ಲ. ಹಾಗೆ ಅಷ್ಟಲ್ಲದಿದ್ದರೂ ಹಾಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರ ಯೋಗ್ಯತೆಗೆ ತಕ್ಕಂತೆ, ಅದು ಸರ್ವೋತ್ತಮ ಯೋಗ್ಯತೆಯಾದರೆ ಜೀವೋತ್ತಮ ಯೋಗ್ಯತೆಗೆ ತಕ್ಕಂತೆ ಶ್ರೀಮದಾಚಾರ್ಯರು ಅನಂತ ಅರ್ಥಗಳನ್ನು ಅಣುಭಾಷ್ಯದಲ್ಲಿ ತೋರಿಸಿದ್ದಾರೆ ಎಂಬುದಾಗಿ ಆ ನಾರಾಯಣ ಪಂಡಿತಾಚಾರ್ಯರ ಮಾತಿಗೆ ನಾವು ಅರ್ಥ ಮಾಡಿಕೊಳ್ಳಬೇಕು. ಅನಂತೋರ್ಥ ಪ್ರಕಟಿತ ಸ್ವಯಾಣೋ ಭಾಷ್ಯ ಸಂಗ್ರಹೇ. ಏನು ಅದ್ಭುತವಾಗಿ ಹೇಳ್ತಾರೆ. ಹಾಗಾದರೆ ಒಂದರ್ಥದಲ್ಲಿ ನಹಿ ಗಾಯಮಾನಃ ಬಧಿರೇಶು ಗಾಯತಿ ಅಂತ ದೊಡ್ಡದಾದ ಸಂಗೀತ ಕಾರ್ಯಕ್ರಮ, ಆಡಿಯನ್ಸ್ ಯಾರು? ಎಲ್ಲರೂ ಕಿವುಡರು, ಯಾರಿಗೂ ಕಿವಿ ಕೇಳಿಸೋದಿಲ್ಲ. ಕಿವಿ ಕೇಳದ ಜನರ ಎದುರಿನಲ್ಲಿ ಹಾಡಿದರೆ ಪ್ರಯೋಜನ ಏನು? ಪ್ರವಚನ ಮಾಡಿದರೆ ಲಾಭ ಏನು? ಹಾಗೆ ಅನಂತಾರ್ಥಗಳನ್ನೊಳಗೊಂಡಂತಹ ಶ್ರೀಕೃಷ್ಣ ಪರಮಾತ್ಮನ ಆ ವಚನಗಳು, ನುಡಿಗಳು ಅಜ್ಞಾನಿಗಳ ಮುಂದೆ ಬಂದಾಗ ವ್ಯರ್ಥವಾಗ್ತವಲ್ಲ ಅಂತ ತನ್ನ ವಚನದ ವೈಯರ್ಥ್ಯ ಬರಬಾರದು ಅನ್ನುವುದಕ್ಕೋಸ್ಕರ ಪರಮಾತ್ಮ ತನ್ನ ಮಾತಿನ ಅರ್ಥವನ್ನು ತಿಳಿಯುವುದಕ್ಕೆ ತಾನೇ ಇನ್ನೊಂದು ರೂಪದಿಂದ ಬಂದು ತನ್ನ ಪ್ರವಚನವನ್ನು ತಾನು ಕೇಳಿದ ಅಂತ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯವನ್ನು ಕೊಡ್ತಾರೆ. ಏನದು ಭಗವಂತನ ಲೀಲೆ? ಅತ್ಯದ್ಭುತವಾದಂತಹ ಪರಮಾತ್ಮನ ಲೀಲೆ. ಅಂದರೆ ನೀವು ಅರ್ಥ ಮಾಡಿಕೊಳ್ಳಿ, ಮಹಾಭಾರತ, ಭಾಗವತ, ಬ್ರಹ್ಮಸೂತ್ರಗಳು ಇವುಗಳಂತೂ ಶಾಸ್ತ್ರದ ವಿಷಯಗಳನ್ನೇ ಹೇಳಲಿಕ್ಕೆ ಹೊರಟದ್ದು. ಎಷ್ಟು ಅರ್ಥಗಳನ್ನು ಭಗವಂತ ಅಲ್ಲಿ ಅಡಗಿಸಿ ಇಟ್ಟಿರ್ಲಿಕ್ಕಿಲ್ಲ ಅಂತ ಆಲೋಚನೆಯನ್ನು ಮಾಡಿ ಅಂತಹ ಅದ್ಭುತವಾದ ಆ ಪರಮಾತ್ಮನ ಲೀಲೆಗಳನ್ನು ಶ್ರೀಮದಾಚಾರ್ಯರು ವಿಶ್ಲೇಷಣೆ ಮಾಡಿ ನಮಗೆ ತಿಳಿಸಿದ್ದಾರೆ. ಸಂಕ್ಷಿಪ್ತವಾಗಿ ತಿಳಿಯೋದಾದರೆ ಕೃಷ್ಣ ಏನು ಹೇಳಿದ?
ಕೃಷ್ಣ ಹೇಳಿದ ಮಾತುಗಳು ಸಂಕ್ಷಿಪ್ತವಾಗಿ, ವಿಸ್ತೃತವಾಗಿ ಮೂಲ ಮಹಾಭಾರತದಲ್ಲಿರತ್ತೆ, ಅದು ಬೇಡ. ಈಗ ಅದರ ಸಾರವನ್ನು ಮಾತ್ರ ತಿಳಿಯೋಣ. ವೈಚಿತ್ರ ವೀರ್ಯ ಸ್ವಕುಲಸ್ಯ ವೃದ್ಧ್ಯೈ ಪ್ರದೇಹಿ ರಾಜ್ಯಂ ತವ ಸತ್ಸುತಾಯ ಯಶಶ್ಚ ಧರ್ಮಂ ಪರಮಂ ಪ್ರಸಾದಂ ಮಮ ತ್ವಮಾಪ್ನೋಷಿ ತದೈವ ರಾಜನ್ ಅತೋನ್ಯಥಾ ಯಶಸೋ ಧರ್ಮತಶ್ಚ ಹೀನಃ ಪ್ರತೀಪತ್ವಮುಪೈಷಿ ಮೇತಃ. ಮುಗದೇ ಹೋಯ್ತು, ಮೂರೇ ಸಾಲು. ತಾತ್ಪರ್ಯ ನಿರ್ಣಯದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ ಶ್ರೀಮದಾಚಾರ್ಯ. ವಿಚಿತ್ರ ವೀರ್ಯನ ಮಗ ಯಾರು? ಧೃತರಾಷ್ಟ್ರ. ವೈಚಿತ್ರ ವೀರ್ಯ ಅಂತ ಅವನನ್ನು ಸಂಬೋಧನೆ ಮಾಡುತ್ತಾರೆ. ನಿಜವಾಗಿ ಅವನು ವಿಚಿತ್ರ ವೀರ್ಯನ ಮಗನಲ್ಲ, ಧೃತರಾಷ್ಟ್ರ ವೇದವ್ಯಾಸ ದೇವರ ಪುತ್ರ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ವೈಚಿತ್ರ ವೀರ್ಯ ಅಂತ. ವಿಚಿತ್ರ ವೀರ್ಯನ ಔರಸ ಮಗನಾದರೆ ಎಷ್ಟು ಶುದ್ಧವಾದ ರೀತಿಯಲ್ಲಿ ಧಾರ್ಮಿಕವಾದ ಕ್ರಮದಲ್ಲಿ ಹುಟ್ಟಿರಬಹುದೋ ಅಷ್ಟೇ ಶುದ್ಧವಾದ ರೀತಿಯಲ್ಲಿಯೇ ಆ ವಿಚಿತ್ರ ವೀರ್ಯನ ಕ್ಷೇತ್ರದಲ್ಲಿ ಹುಟ್ಟಿದವನು ಅಂತನ್ನುವ ಅರ್ಥದಲ್ಲಿ ವೈಚಿತ್ರ ವೀರ್ಯ, ಪಾಂಡವರು ಅಂತ ತಾನೇ ಕರೆಯೋದು. ಹಾಗೆ ಇನ್ನೊಂದು, ನೀನೇನು, ಯಾರ ಮಗ ನೀನು, ಎಚ್ಚರಿದೆಯಾ ಮೈ ಮೇಲೆ? ವಿಚಿತ್ರ ವೀರ್ಯನ ಮಗ ನೀನು, ಸಾಕ್ಷಾತ್ ಸರ್ವೋತ್ತಮನಾದ ನನ್ನದೇ ಇನ್ನೊಂದು ರೂಪ ವೇದವ್ಯಾಸ ದೇವರು. ವೇದವ್ಯಾಸ ದೇವರಿಂದ ಹುಟ್ಟಿದಂತಹ ವ್ಯಕ್ತಿ ನೀನಿಂತಹ ಅನ್ಯಾಯ ಮಾಡಬೇಕಾ? ವೈಚಿತ್ರ ವೀರ್ಯ. ನರಸಿಂಹದೇವರು ಅವತಾರ ಮಾಡಿದಾಗ ಬ್ರಹ್ಮದೇವರು ಸ್ತೋತ್ರ ಮಾಡ್ತಾರಲ್ಲ ಶ್ರೀಮದ್ ಭಾಗವತದ ಸಪ್ತಮ ಸ್ಕಂಧದಲ್ಲಿ, ವಿಚಿತ್ರ ವೀರ್ಯಾಯ ಪವಿತ್ರ ಕರ್ಮಣೇ ಅಂತ. ಅದು ದೇವರಿಗೆ ವಿಶೇಷಣ. ಅದು ವಿಚಿತ್ರ ವೀರ್ಯಾಯ ಪವಿತ್ರ ಕರ್ಮಣೆ. ಏನು ವಿಚಿತ್ರ ವೀರ್ಯ ದೇವರದು! ಒಬ್ಬ ವ್ಯಕ್ತಿಯ ವೀರ್ಯದಿಂದ ಒಂದು ತರಹದ ಸಂತತಿ ಬರ್ತದೆ. ಪುರುಷನಿಂದ ಪುರುಷ, ಅಶ್ವದಿಂದ ಅಶ್ವ, ವೃಷಭದಿಂದ ವೃಷಭ, ಗಜದಿಂದ ಗಜ. ಇದೇನಿದು ಭಗವಂತನ ವೀರ್ಯ? ಸಹಸ್ರ ಶೀರ್ಷ ಪುರುಷ, ಅವನಿರೋದು ಪುರುಷ, ಅವನ ವೀರ್ಯದಿಂದ ಬಂದದ್ದು ಇಡೀ ವಿಶ್ವ.
ಇದರಲ್ಲಿ ಪುರುಷರು ಇದ್ದಾರೆ, ಸ್ತ್ರೀಯರು ಇದ್ದಾರೆ, ನಪುಂಸಕರು ಇದ್ದಾರೆ, ಅಶ್ವಗಳಿವೆ, ಗಜಗಳಿವೆ, ಕೃಮಿ ಇದೆ, ಕೀಟ ಇದೆ, ಜಲಚರ ಇದೆ, ಭೂಚರ ಇದೆ, ಖೇಚರ ಇದೆ. ಏನೆಲ್ಲ ಹುಟ್ಟಿಲ್ಲ. ಎಲ್ಲದಕ್ಕೆ ಮೂಲ ಏನು? ಭಗವಂತನ ವೀರ್ಯವೇ. ಎಂಥ ವೀರ್ಯ ಅದು! ವಿಚಿತ್ರ ವೀರ್ಯಾಯ ಪವಿತ್ರ ಕರ್ಮಣೆ. ಆ ಭಗವಂತನ ವೀರ್ಯ ಅತ್ಯದ್ಭುತ, ವಿಚಿತ್ರ, ಲೋಕೋತ್ತರ, ಲೋಕಾತೀತ. ಅದಕ್ಕನ್ನ ಅಂಥ ದೇವರಿಂದ ಹುಟ್ಟಿದವನು ನೀನು. ಉಳಿದವರೆಲ್ಲ ಅಪ್ರತ್ಯಕ್ಷವಾಗಿ ಭಗವಂತನಿಂದ ಹುಟ್ಟಿದರೆ ನೀನು ಪ್ರತ್ಯಕ್ಷವಾಗಿ ವೇದವ್ಯಾಸ ದೇವರಿಂದ ಹುಟ್ಟಿ ಬಂದವ ಸಜ್ಜನ ಅನ್ನೋದಕ್ಕೆ ನಿನ್ನನ್ನು ನೋಡಿ ಮಾತಾಡ್ತಾ ಇದ್ದೇನೆ. ಇಲ್ಲದೇ ಇದ್ದರೆ ನಿನ್ನನ್ನು ನೋಡಿ ಮಾತು ಆಡಿಸ್ತಿರ್ಲಿಲ್ಲ ನಾನು. ಮೊದಲನೇ ಶಬ್ದನೇ ವೈಚಿತ್ರ ವೀರ್ಯಸ್ವ ಕುಲಸ್ಯ ವೃದ್ಧಿ, ನಿನ್ನ ಕುಲದ ವೃದ್ಧಿಯಾಗಬೇಕು ಅಂತಾದರೆ ಪ್ರದೇಹಿ ರಾಜ್ಯಂ ತವ ಸತ್ಸುತಾಯ, ತವ ಸತ್ಸುತಾಯ, ನಿನ್ನ ಅತ್ಯಂತ ಶ್ರೇಷ್ಠನಾದಂತಹ ಮಗ ಯಾರು? ಯುಧಿಷ್ಠಿರ. ಕೃಷ್ಣ ಪ್ರಯೋಗ ಮಾಡುವ ಶಬ್ದ ನೋಡಿ, ನಿನ್ನ ಮಗನಿಗೆ ರಾಜ್ಯ ಕೊಡು ಅಂತ. ನೀನು ಯಾರಿಗೋ ರಾಜ್ಯ ಕೊಡು ಅಂತ ಹೇಳ್ತಾ ಇಲ್ಲ, ನಿನ್ನ ತಮ್ಮನ ಮಗ ಅಂದ್ರೆ ನಿನ್ನ ಮಗನೇ ಅವನು. ಬರೀ ಮಗ ಅಲ್ಲ, ದುರ್ಯೋಧನ ಮಗ. ಆದರೆ ಅವನು ಅಸತ್ಸುತ, ಅವನು ದುಷ್ಟ ಮಗ. ಇವನು ಸತ್ಸುತ, ಸಜ್ಜನನಾದ ಮಗ, ಯಮಧರ್ಮನ ಅವತಾರ. ಅವನಿಗೆ ರಾಜ್ಯವನ್ನು ಕೊಡು. ಯಶಶ್ಚ ಧರ್ಮಂ ಪರಮಂ ಪ್ರಸಾದಂ, ಅದರಿಂದ ನಿನ್ನ ಕೀರ್ತಿ ಮಹಾಪುಣ್ಯವನ್ನೂ ಪಡೀತೀಯ, ಎಲ್ಲಕ್ಕೆ ಮೇಲಾಗಿ ನನ್ನ ಅನುಗ್ರಹವನ್ನು ಪಡೀತೀಯ ಅಂತ. ಏನಿದರೊಳಗಿರುವ ಸಂದೇಶ? ಸ್ಥೂಲವಾಗಿ ನಮಗೆ ತಿಳಿಯುವಷ್ಟು ಸಂದೇಶ ನಾವು ತಿಳಿದುಕೊಳ್ಳೋಣ, ಅನಂತಾರ್ಥಗಳು ನಮಗೆ ಗೊತ್ತಿಲ್ಲ. ಯಾರಿಗೆ ರಾಜ್ಯವನ್ನು ಕೊಡು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ? ಯುಧಿಷ್ಠಿರನಿಗೆ. ಯಾರ ಅವತಾರ ಯುಧಿಷ್ಠಿರ? ಧರ್ಮರಾಜನ ಅವತಾರ. ಅಂದರೆ ಯುಧಿಷ್ಠಿರ ಯಾವುದರ ಸಂಕೇತ? ಧರ್ಮದ ಸಂಕೇತ. ಹಾಗಾದರೆ ರಾಜ್ಯವನ್ನ ಧರ್ಮಕ್ಕೆ ಕೊಡು ಅಂತ ಹೇಳ್ತಾ ಇದ್ದಾನೆ. ಧರ್ಮನಿಗೆ ರಾಜ್ಯ, ಧರ್ಮರಾಜನೆಂಬ ವ್ಯಕ್ತಿಗೆ ರಾಜ್ಯವನ್ನು ಒಪ್ಪಿಸು ಅಂತ ಹೇಳುವುದರಲ್ಲಿ ಮಾತ್ರ ತಾತ್ಪರ್ಯ ಇಲ್ಲ. ಇಡೀ ರಾಜ್ಯವೇ ಧರ್ಮಕ್ಕೆ ಸೀಮಿತವಾಗಲಿ, ಧರ್ಮದ ಅಧೀನವಾಗಿರಲಿ, ಧರ್ಮದಿಂದ ರಾಜ್ಯ ನಡೆಯಲಿ, ಅಧರ್ಮದಿಂದ ರಾಜ್ಯ ನಡೆಯುವುದು ಬೇಡ. ಧರ್ಮದಿಂದ ರಾಜ್ಯ ನಡೆದರೆ ಎಲ್ಲರೂ ಪುಣ್ಯವಂತರಾಗ್ತಾರೆ. ಅವರೆಲ್ಲರೂ ಪುಣ್ಯವಂತರಾಗುವಂತೆ ಅವರಿಂದ ಧರ್ಮವನ್ನು ಮಾಡಿಸಿದ ಪುಣ್ಯ ನಿನಗೆ ಬರುತ್ತೆ. ನೀನು ಮಾಡೋದೇನು?
ಯುಧಿಷ್ಠಿರನಿಗೆ ರಾಜ್ಯ ಕೊಡಿ ಅಂತ ಒಂದು ಮಾತು ಹೇಳಿದರೆ ಸಾಕು. ನೀನೇನು ಕಣ್ಣು ಕಾಣಿಸೋದಿಲ್ಲ, ಕುರುಡ. ನೀನು ಕುರುಡನಾಗಿದ್ರೂ ತಪ್ಪಿಲ್ಲ, ಕುರುಡನಾಗಿ ಸಿಂಹಾಸನದ ಮೇಲೆ ಕುಳಿತಿರು. ಒಂದು ಅರ್ಧ ರಾಜ್ಯವನ್ನ ಯುಧಿಷ್ಠಿರನಿಗೆ ಕೊಟ್ಟಿದ್ದೇನೆ ಅಂತನ್ನು, ಬಿಟ್ಟಿದ್ದೇನೆ ಅಂತನ್ನು ಸಾಕು. ಅಷ್ಟನ್ನೋ ಮಾತ್ರದಿಂದ ಅವನು ರಾಜನಾಗ್ತಾನೆ. ಎಲ್ಲ ಕಡೆಗೆ ಧರ್ಮದ ರಾಜ್ಯ ಇರುತ್ತದೆ. ಧರ್ಮದಿಂದ ರಾಜ್ಯವನ್ನ ನಡೆಸಿದರೆ ಎಲ್ಲರೂ ಧಾರ್ಮಿಕರಾಗ್ತಾರೆ. ಅವರೆಲ್ಲರೂ ಮಾಡಿದ ಪುಣ್ಯದ ಭಾಗ ಕುಳಿತಲ್ಲೇ ನಿನಗೆ ಬರ್ತದೆ. ನಿನಗೇನೂ ಮಾಡ್ಲಿಕ್ಕಾಗೋದಿಲ್ಲ, ಕುರುಡ. ಆದರೆ ಕುರುಡನಾಗಿ ಒಂದು ಕಡೆಗೆ ಕೂಡುವ ನೀನು ಗರುಡನಂತೆ ಎಲ್ಲ ಕಡೆಗೆ ಸಂಚಾರ ಮಾಡಿದರೆ ಏನು ಪುಣ್ಯವನ್ನು ಗಳಿಸಬೇಕೋ ಆ ಪುಣ್ಯವನ್ನು ಗಳಿಸ್ತೀ. ಇರೋದು ಕುರುಡ, ಆದರೆ ಆಗೋದು ಗರುಡ. ಯಾವಾಗ? ಧರ್ಮನಿಗೆ ರಾಜ್ಯವನ್ನ ಒಪ್ಪಿಸಿದರೆ. ಇಲ್ಲದಿದ್ದರೆ ನೀನು ಬರಡ ಅಷ್ಟೇ. ಏನೂ ಪುಣ್ಯವನ್ನ ಗಳಿಸದೆ ಅಷ್ಟೇ ಅಲ್ಲ, ಮಹಾ ಪಾಪವನ್ನೇ ಗಳಿಸ್ತೀಯ. ದುರ್ಯೋಧನನಿಗೆ ರಾಜ್ಯವನ್ನು ಕೊಡ್ತಿ, ಹೆಜ್ಜೆ ಹೆಜ್ಜೆಗೆ ಅಧರ್ಮವನ್ನು ಮಾಡುತ್ತಾನೆ. ಆ ಎಲ್ಲ ಅನ್ಯಾಯ ಅಧರ್ಮಗಳ ಪಾಲು ನಿನಗೆ ಬರ್ತದೆ, ಘೋರವಾದ ನರಕವನ್ನು ಅನುಭವಿಸ್ತೀಯ ಅಂತ. ಹಾಗಾದರೆ ಇದು ಯುಧಿಷ್ಠಿರನಿಗೆ ಮಾತ್ರ, ಯಾರು ಧೃತರಾಷ್ಟ್ರನಿಗೆ ಮಾತ್ರ ಕೃಷ್ಣ ಹೇಳಿದ್ದಲ್ಲ, ನಮಗೆಲ್ಲ ಹೇಳಿದ್ದು. ನಮ್ಮ ಜೀವನದಲ್ಲಿ ನಾವು ರಾಜ್ಯವನ್ನ, ನಮ್ಮ ಜೀವನದ ರಾಜ್ಯವನ್ನ ಯಾರಿಗೆ ಒಪ್ಪಿಸ್ಬೇಕು ಅಂದ್ರೆ ಧರ್ಮಕ್ಕೆ ಒಪ್ಪಿಸ್ಬೇಕು. ಧರ್ಮ ಹೇಳಿದಂತೆ ನಾವು ಕೇಳಬೇಕು, ಧರ್ಮಗ್ರಂಥಗಳು ಹೇಳಿದಂತೆ ಕೇಳಬೇಕು, ಧರ್ಮದಿಂದ ಜೀವನವನ್ನು ನಡೆಸಬೇಕು. ಅಂದ್ರೆ ನಮ್ಮ ಉದ್ಧಾರವಾಗ್ತದೆ, ಕೀರ್ತಿಯೂ ಬರ್ತದೆ, ಪುಣ್ಯವೂ ಬರ್ತದೆ, ಪರಮಾತ್ಮನ ಕೃಪೆಯೂ ಆಗ್ತದೆ. ಅದರಿಂದ ವಿಶೇಷವಾಗಿ ಜ್ಞಾನವನ್ನು ಪಡೆದು ಮೋಕ್ಷವನ್ನೇ ಹೊಂದಬಹುದು. ಜೀವನದಲ್ಲಿ ನಮ್ಮ ಬಹುತೇಕ ಸಮಯ ಧರ್ಮಾನುಷ್ಠಾನದಲ್ಲಿರಬೇಕು. ಅನಿವಾರ್ಯ ಬದುಕುವುದಕ್ಕೆ ಹೊಟ್ಟೆ ಬಟ್ಟೆಗೆ ಬೇಕು ಅನ್ನುವುದಕ್ಕೆ ಎಷ್ಟು ಬೇಕೋ ಅಷ್ಟು ಶರೀರ ಯಾತ್ರೆ ನಡೆಯುವಷ್ಟು ಲೌಕಿಕ ಕಾರ್ಯಗಳನ್ನು ಮಾಡಿದರೂ ಕೂಡ ರಾಜ್ಯ ಮಾತ್ರ ಧರ್ಮದ ಕೈಯಲ್ಲಿರಬೇಕು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮನ ಸಂದೇಶದ ಸಾರ. ಈ ಸಂದೇಶದೊಳಗೆ ಅನಂತ ಅರ್ಥಗಳು ತುಂಬಿವೆ ಅಂತಾರೆ. ಅದು ನಮಗೆ ತಿಳಿಯುವುದಕ್ಕೆ ಸಾಧ್ಯವೂ ಇಲ್ಲ. ದೇವರಿಗೆ ಮಾತ್ರ ತಿಳಿಯುತ್ತೆ ಎಂದ ಮೇಲೆ ಇನ್ನುಳಿದವರ ಪಾಡೇನು? ಅಂತಹ ಅದ್ಭುತವಾದ ಸಂದೇಶವನ್ನು ನುಡಿದ ಯಾದವ ಕೃಷ್ಣ, ಅದನ್ನು ಪರಿಪೂರ್ಣವಾಗಿ ತಿಳಿದ ವಾಸಿಷ್ಠ ಕೃಷ್ಣರು, ವೇದವ್ಯಾಸ ದೇವರು ಹಾಗೂ ಪರಶುರಾಮ ದೇವರು ನಮಗೆಲ್ಲ ಪರಿಪೂರ್ಣವಾದ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣ.